Hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ನಮ್ಮ ಪಾಪು ಬೆಳಗ್ಗೆ ರೊಟೀನ್ನ ನೋಡೋಣ, ಯಾವ ಥರ ಇರ್ತಾಳೆ ಮತ್ತು ಏನು ಕೊಡ್ತೀನಿ, ಏನು ಮಾಡ್ತಾಳೆ ಅನ್ನೋದನ್ನು ಈ ಫುಲ್ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ನಮ್ಮ ಪಾಪು ಎಷ್ಟೊತ್ತಿಗೆ ಎದ್ದೇಳ್ತಾಳೆ ಅಂತ ಕೇಳೋದಾದರೆ, ಅವಳು ನಾವು ಯಾವಾಗ ಎದ್ದೇಳ್ತೀವೋ ಅವಾಗೇ ಅವಳು ಎದ್ದೇಳೋದು. ಅದು 10 ಗಂಟೆ ಆಗಿರ್ಬೋದು, ಬೆಳಗ್ಗೆ 6 ಗಂಟೆ ಆಗಿರ್ಬೋದು. ನಾವು ಯಾವಾಗ ಎದ್ದು ಮಾತಾಡ್ತಿರ್ತೀವಿ ಇಲ್ಲ ಏನಾದರೂ ಮಾಡ್ತಿರ್ಬೇಕಂದ್ರೆ ಅವಳು ಅವಾಗ ಎಚ್ಚರ ಆಗಿ ಎದ್ದೇಳೋದು. ಇಲ್ಲ ಅವಳು ಎದ್ದೇಳಿದ್ರು ಕೂಡ ನಾವೇನಾದರೂ ಮಲ್ಕೊಂಡಿದ್ದೀವಿ ಅಂದರೆ ಅವಳು ಎದ್ದೇಳಕ್ಕೆ ಹೋಗಲ್ಲ, ನಮ್ಮನ್ನು ನೋಡ್ತಾಳೆ. ಫಸ್ಟ್ ನಾವು ಎದ್ದಿದ್ದೀವ ಅಂತ ನೋಡ್ತಾಳೆ, ನೋಡಿಬಿಟ್ಟು ಮತ್ತೆ ಮಲಗೋದು, ಮತ್ತು ಹಂಗೆ ಸೈಲೆಂಟಾಗೆ ಮಲ್ಕೊಂಡೇ ಇರ್ತಾಳೆ ಎದ್ದಿದ್ರು ಕೂಡ. ಪಾಪ ಅವಳು ಎದ್ದಿದ್ದೀನಿ ಆಟಾಡೋಣ ಅನ್ನೋದು ಕೂಡ ನೋಡಲ್ಲ, ನಮ್ಮ ಕಣ್ಣು ನೋಡ್ತಾಳೆ. ಕಣ್ಣು ಬಿಟ್ಟಿದ್ದೀವಿ ಅಂದರೆ ಎದ್ಬಿಟ್ಟು ನಕ್ಕೊಂಡು ನಮ್ಮನ್ನು ನೋಡಿಕೊಂಡು ಆಡ್ಕೊಂಡಿರ್ತಾಳೆ. ಇಲ್ಲ ನಾವು ಕಣ್ಣು ಮುಚ್ಕೊಂಡಿದ್ದೀವಿ ಅಂದರೆ ಅವಳು ಕಣ್ಣು ಮುಚ್ಕೊಂಡು ಇಲ್ಲ ಕಣ್ಣು ಬಿಟ್ಕೊಂಡಾದರೂ ಪರವಾಗಿಲ್ಲ, ಆ ಕಡೆ ಈ ಕಡೆ ಒದ್ದಾಡ್ಕೊಂಡಾದರೂ ಇರ್ತಾಳೆ. ಒಟ್ನಲ್ಲಿ ಮಲಗಿರೋ ಜಾಗದಲ್ಲೇ ಇರ್ತಾಳೆ ನಾವೆದ್ದೇಳೋವರೆಗೂ. ಇನ್ನು ಈ ವಿಡಿಯೋ ಮಾಡಬೇಕಂದ್ರೆ 6 ಗಂಟೆಗೆ ಎದ್ಬಿಟ್ಟಿದ್ವಿ ನಾವು. ಸೊ ಅವಳು ಕೂಡ 6 ಗಂಟೆಗೆ ಎದ್ಬಿಟ್ಟು ನೋಡಿ, ಎದ್ದಿದ ತಕ್ಷಣ ಅವಳು ನಾವು ಗುಡ್ ಮಾರ್ನಿಂಗ್ ಹೇಳ್ತೀವಿ, ಹೇಳಿದ ತಕ್ಷಣ ನಕ್ಕೊಂಡು ಸ್ವಲ್ಪ ಹೊತ್ತು ನಮ್ಮನ್ನ ನೋಡಿಕೊಂಡು ಇವಾಗ ನೋಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಲು ಅವಳು ಆಡೋದನ್ನು. ಸೊ ಅಲ್ಲಿಂದನೇ ಹೋಗ್ಬಿಡ್ತಾಳೆ, ಏನಾದರೂ ಬಿದ್ದಿದ್ರೆ ಎತ್ಕೊಂಡು ಅದನ್ನು ಬಾಯಿಗೆ ಇಟ್ಕೊಳ್ಳೋದಾಗಿರ್ಬೋದು. ಇದೇ ಅವಳ ಚೇಷ್ಟೆ. ಇದನ್ನ ನೋಡೋದೇ ಒಂಥರ ಖುಷಿ ಆಗುತ್ತೆ ನಮಗೆ. ಬೆಳಗ್ಗೆ ಎದ್ದಿದ ತಕ್ಷಣ ಅವಳು ನಕ್ಕೊಂಡು ಆಡ್ಕೊಂಡಿರೋದೇ ಒಂಥರ ಖುಷಿ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ ಈ ಥರ ಮಕ್ಕಳು ಹಾಡೋದನ್ನಾಗಿರ್ಬೋದು, ಅವ್ರು ನಗಿಯೋದನ್ನಾಗಿರ್ಬೋದು ನೋಡ್ತಿದ್ರೆ ನಮ್ಮ ಮೈಂಡ್ ಕೂಡ ತುಂಬಾ ರಿಫ್ರೆಶ್ ಆಗುತ್ತೆ. ಸೊ ಇವಳು ಈ ಥರ ಎಲ್ಲ ಮಾಡೋದ್ರಿಂದ ನಮ್ಮ ತಲೆಯಲ್ಲಿ ಏನಿದ್ರು ಕೂಡ ಮರ್ತೋಗಿರ್ತೀವಿ. ಅದಕ್ಕೆ ದೊಡ್ಡವ್ರು ಹೇಳ್ತಿದ್ರೇನೋ ಮನೆಗೊಂದು ಮಗು ಇರಬೇಕು ಅಂತ, ಇದಕ್ಕೆ ಅನಿಸುತ್ತೆ. ನಮಗೂ ಮಗು ಆದಮೇಲೆ ನೋಡಿ ದೊಡ್ಡವ್ರು ಹೇಳಿದ್ದೆಲ್ಲ ಕೂಡ ನಿಜ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಅವಳ್ದು ಇದೇ ಕೆಲಸ, ಆಡೋದು ಮತ್ತು ಎಲ್ಲ ಗೊಂಬೆಗಳ್ನು ತೆಗೆದು ತೆಗೆದು ಹಾಕಿ, ಇನ್ನು ಅದು ಸಾಲದೇನೆ ಕಿಚನಿಗೆ ಬರ್ತಾಳೆ. ಕಿಚನಲ್ಲಿರೋದೆಲ್ಲ ಕೊಡಬೇಕು ಅವಳಿಗೆ, ಗ್ಲಾಸು, ತಟ್ಟೆ, ಸ್ಪೂನು ಈ ಥರದ್ದೆಲ್ಲ ಜಾಸ್ತಿ ಲೈಕ್ ಮಾಡ್ತಾಳೆ. ಇವಾಗ ನಾನು ಕಿಚನ್ಗೆ ಹೋಗಿಲ್ಲ ಅಂದ್ಬಿಟ್ಟು ಬೆಳಗ್ಗೆ ಅಲ್ವಾ, ಸೊ ನಾನು ಮಲಗಿರೋ ಹತ್ರನೇ ಎದ್ದಿದ ತಕ್ಷಣ ವೀಡಿಯೋ ಮಾಡ್ತಿದ್ದೆ ನೋಡಿ. ಹಾಗೆ ಏನು ಬಿದ್ದಿದ್ರು ಬಾಯಿಗೆ ಇಟ್ಕೊತಾಳೆ. ಇವಾಗ ಆ ಏಜ್ ಆ ಥರ ಅವ್ರಿಗೆ ಏನು ಸಿಕ್ಕಿದ್ರು ಟೇಸ್ಟ್ ಮಾಡಬೇಕು, ಬಾಯಿಗೆ ಇಟ್ಕೋಬೇಕು ಅನ್ನೋದೇ ಅವ್ರ ಥಾಟ್ ಆಗಿರುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು. ಇವಾಗ ನಾವು ಏನಾದರೂ ಕೆಳಗಡೆ ಬಿದ್ದಿದ್ರೆ ಅದನ್ನೆಲ್ಲ ಎತ್ತಿ ಸೈಡ್ಗಿಡಬೇಕು, ಅದನ್ನು ಬೀಳಿಸ್ದಂಗೆ ನೋಡ್ಕೊಬೇಕು. ಯಾಕಂದರೆ ನಮ್ಗೆ ಗೊತ್ತಿಲ್ಲದೆ ಒಂದು ಸೆಕೆಂಡಲ್ಲಿ ಅವ್ರು ತಿನ್ಕೊಂಬಿಟ್ರು ಅದು ತುಂಬಾ ಕಷ್ಟ ಆಗುತ್ತೆ. ಇನ್ನು ರೀಲ್ಸ್ ಎಲ್ಲ ನೋಡ್ತಿರ್ತೀವಲ್ಲ, ನಿಜವಾಗ್ಲೂ ಎಷ್ಟು ಯೂಸ್ಫುಲ್ ಅಂದರೆ ಇನ್ಸ್ಟಾಗ್ರಾಮನ್ನು ಅದನ್ನು ಯೂಸ್ ಮಾಡ್ಕೊಳ್ಳೋರಿಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ರೀಲ್ಸ್ ಎಲ್ಲ ಬರ್ತಿರುತ್ತೆ, ಮಕ್ಕಳು ತಿನ್ನೋದಾಗಿರ್ಬೋದು, ಗಂಟ್ಲಲ್ಲಿ ಸಿಕ್ಕಾಕ್ಕೊಂಡು ಎಷ್ಟೊಂದು ಜನ ಮಕ್ಕಳು ಪ್ರಾಣನೂ ಕಳ್ಕೊಂಡಿದ್ದಾರೆ. ಸೊ ಅಂಥ ವೀಡಿಯೋಸ್ ಎಲ್ಲ ನೋಡಿದಾಗ ಇನ್ಸ್ಟಾಗ್ರಾಮ್ ಎಷ್ಟು ಯೂಸ್ಫುಲ್ ಅಂತ ಕೂಡ ಅನಿಸುತ್ತೆ. ಒಂದೇನಂದರೆ ಸೋಷಿಯಲ್ ಮೀಡಿಯಾನ ನಾವು ಯಾವ ಥರ ಯೂಸ್ ಮಾಡ್ಕೊತೀವಿ ಆ ಥರ ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ಒಳ್ಳೇದು ಆಗುತ್ತೆ. ನಾವು ಒಳ್ಳೇದನ್ನು ತಗೊಂಡ್ರೆ ನಿಜವಾಗ್ಲೂ ಅದರಷ್ಟು ಯೂಸ್ಫುಲ್ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು.
ಇನ್ನು ಪಾಪು ನೋಡಿ ಇವಾಗ ಏನು ಗೊತ್ತಾ, ಸ್ವಲ್ಪ ದೊಡ್ಡೋಳು ಆಗ್ತಾ ಆಗ್ತಾ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ ಅವರು. ಎಲ್ಲಿಗೆ ಹತ್ಬೋದು, ಏನು ಮಾಡ್ಬೋದು, ಏನು ತಿನ್ಬೋದು ಎಲ್ಲ ಮಾಡ್ತಿರ್ತಾರೆ. ತುಂಬಾ ಹುಷಾರಾಗಿರ್ಬೇಕು ನಾವು. ಮಕ್ಕಳನ್ನ ಒಂದು ಸೆಕೆಂಡ್ ಕೂಡ ಯಾಮಾರಂಗಿಲ್ಲ. ನೋಡಿ ಇವಾಗ ಮಲಗಿರೋ ಹತ್ರದಿಂದ ಎದ್ಬಿಟ್ಟು ಇವಾಗ ಟೀಪಾಯ್ ಮೇಲೆ ಹತ್ತೋದು ಕಲ್ತ್ಬಿಟ್ಟಿದ್ದಾಳೆ. ನಾವು ಈ ಕಡೆ ರೂಮ್ಗೆ ಬಂದಿದ ತಕ್ಷಣ ಈ ಥರ ಮಾಡ್ತಿರ್ತಾಳೆ. ಗೊತ್ತಿಲ್ಲದೆ ಅವಳು ಕೆಳಗಡೆ ಬಿದ್ದರೂ ಕೂಡ ಒಂಥರ ಅದು ಡೇಂಜರ್ ಅಲ್ವಾ. ಸೊ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಇವಾಗ ನೋಡಿ ಹತ್ತು ಕುತ್ಕೊತಾಳೆ ಅವಳು. ನಾವಿಲ್ಲದೆ ಇದ್ದಾಗ ಅಕಸ್ಮಾತ್ ನಾವು ಕಿಚನ್ಗೆ ಹೋದಾಗ ಒಬ್ಬೊಬ್ಬರೇ ಇರ್ತೀವಲ್ಲ ನಾವು ಮನೆಯಲ್ಲಿ, ಸೊ ಆ ಥರ ಹತ್ತು ಕುತ್ಕೊಂಡಾಗ ಕೆಳಗಡೆ ಬಿದ್ದರೆ ಏನು ಮಾಡೋದು? ಸೊ ತುಂಬ ಹುಷಾರಾಗಿ ನೋಡ್ಕೊಬೇಕು ಮಕ್ಕಳನ್ನ. ಇವಳಂತೂ ನೋಡಿ ಇವಾಗ ಹತ್ತಾಳೆ, ಯಾವ ಥರ ಹತ್ತು ಕುತ್ಕೊತಾಳೆ ಅಂತ ನೋಡಿ. ಈಗ ಅವಳಿಗೆ 11 ಮಂತ್ಸ್ ಕಂಪ್ಲೀಟ್ ಆಗೋಯ್ತಲ್ಲ, ಸೊ ಸ್ವಲ್ಪ ನಡೆಯೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ಅಂದರೆ ನಿಂತ್ಕೊತಾಳೆ, ಏನಾದರೂ ಗೋಡೆ ಎಲ್ಲ ಇಟ್ಕೊಂಡು ಓಡಾಡ್ತಾಳೆ. ಇನ್ನು ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ನಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನು ಯಾವ ಥರ ಎಲ್ಲ ಮಾಡ್ತಾಳೋ ಗೊತ್ತಿಲ್ಲ. ಬಟ್ ನಾನಂತೂ ರೆಡಿ ಇದ್ದೀನಿ ಅವೆಲ್ಲ ಫೇಸ್ ಮಾಡೋದಕ್ಕೆ. ಯಾಕಂದರೆ ಅದರಲ್ಲೂ ಒಂಥರ ಖುಷಿ ಆಗುತ್ತೆ. ಇವಾಗೇ ಅನ್ನಿಸ್ತಿದೆ ಎಷ್ಟು ಬೇಗ ದೊಡ್ಡೋಳಾಗ್ತಿದ್ದಾಳೆ ನನ್ನ ಮಗಳು ಅಂತ. ಕುತ್ಕೊಂಡು ಅಂದರೆ ಮಲಗಿರೋ ಹತ್ರನೇ ಇರ್ತಿದ್ಲು, ಇವಾಗ ನೋಡಿ ಎಲ್ಲ ಕಡೆ ಓಡಾಡ್ತಾಳೆ, ರೂಮು, ಕಿಚನು, ಹಾಲು ಅಂತ ಹತ್ತಿ ಕುತ್ಕೊಳ್ಳೋ ಅಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಇವಾಗ. ಸೊ ದಿವಾನ ಮೇಲೆ ಹತ್ತೋದು, ಎಲ್ಲ ಕಡೆ ಹತ್ಕೊಂಡು ಮಂಚದ ಮೇಲೆ ಕೂಡ ಹತ್ತಕ್ಕೆ ಟ್ರೈ ಮಾಡ್ತಾಳೆ. ಒಂದೊಂದು ಸತಿ ಹತ್ಕೊಂಡು ಬಂದ್ಬಿಡ್ತಾಳೆ ಅವಳು. ಸೊ ತುಂಬ ಹುಷಾರಾಗಿ ನೋಡ್ಕೊಬೇಕಾಗುತ್ತೆ ಇವಾಗ. ಇನ್ನು ಆಟ ಆಡೋದು ಅಂದರೆ ಏನಾದರೂ ಕೊಡ್ತೀವಲ್ಲ ಅದರಲ್ಲೂ ಕೂಡ ತುಂಬ ಹುಷಾರಾಗಿ ನೋಡ್ಕೊಬೇಕು. ಏನಾದರೂ ಟಾಯ್ಸ್ ಕೊಟ್ಟಾಗ ಅದರಲ್ಲಿ ಸ್ಟಿಕ್ಕರ್ಸ್ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಚಿಕ್ಕ ಚಿಕ್ಕದಾಗಿರ್ಬೋದು, ಎಲ್ಲ ಕೊಟ್ಟಾಗ ತುಂಬ ಹುಷಾರಾಗಿ ನೋಡ್ಕೊಬೇಕು. ಬಾಯಿಗೆ ಇಟ್ಕೊಂಡು ತಿನ್ಕೊಂಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ನೋಡಿ ಹತ್ತಿ ನಿಂತ್ಕೊಂಡೇ ಬಿಟ್ಟಿದ್ದಾಳೆ. ಹೊಸ ಹೊಸ್ದಾಗಿ ಏನಾದರೂ ಒಂದು ಕಲಿತಾ ಇರ್ತಾಳೆ ಅವಳು. ಒಂದು ಸಲ ಟ್ರೈ ಮಾಡಿದ್ದಾಳೆ ಅಂದರೆ ಪದೇ ಪದೇ ಅದನ್ನೇ ಮಾಡ್ತಾನೆ ಇರ್ತಾಳೆ. ಸೊ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕಾಗತ್ತೆ. ಅವಳು ಖುಷಿ ನೋಡಿ, ಹತ್ಬಿಟ್ಟಿದ್ದೀನಿ ಅನ್ನೋದೇ ಅವಳಿಗೆ ದೊಡ್ಡ ಖುಷಿ. ಏನಾದರೂ ಒಂದು ನೋಡಿ ಅವ್ರಿಗೂ ಒಂಥರ ಇರುತ್ತೆ ಅಲ್ವಾ, ಏನಾದರೂ ಒಂದು ಸಾಧಿಸ್ಬಿಟ್ಟಿದ್ದೀನಿ ಅನ್ನೋ ಅಷ್ಟು ಖುಷಿ ಪಡ್ತಿದ್ದಾಳೆ ಅವಳು. ಈ ಕಡೆ ನಮಗೆ ಪೇರೆಂಟ್ಸ್ಗೆ ಭಯ ಆಗ್ತಿರುತ್ತೆ, ಬಿದ್ದೋಗ್ತಾಳ ಇಲ್ಲ ಏನಪ್ಪ ಅಂತ ಆ ಥರ ಭಯ ಆಗ್ತಿರುತ್ತೆ. ಅವ್ರಿಗೊಂಥರ ಖುಷಿ, ಹೊಸ ಹೊಸ್ದಾಗೆಲ್ಲ ಮಾಡೋದು ಒಂಥರ ಖುಷಿ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಪೇರೆಂಟ್ಸ್ ಆಗಿ ನಮ್ಮ ಮಕ್ಕಳು ಈ ಥರ ಎಲ್ಲ ಹತ್ತೋದಾಗಿರ್ಬೋದು, ನಡೆಯೋದಾಗಿರ್ಬೋದು, ಮುಂದೆ ಹೋಗೋದು, ಓಡಾಡೋದೆಲ್ಲ ಮಾಡ್ತಿದ್ರೆ ಒಂಥರ ನಿಜವಾಗ್ಲೂ ಖುಷಿ ಆಗುತ್ತೆ ಅಲ್ವಾ ನಮಗೂ ಕೂಡ. ನಮ್ಮ ಮಗಳು ಈ ಥರ ಎಲ್ಲ ಹತ್ತಿದ್ದಾಳೆ ಅನ್ನೋದೊಂದು ಖುಷಿನೇ ಇರುತ್ತೆ. ಸ್ವಲ್ಪ ಭಯನೂ ಇರುತ್ತೆ, ಏನಾದರೂ ನಾವು ಇಲ್ದಿದ್ದಾಗ ಹತ್ಬಿಟ್ರೆ ಏನಪ್ಪ ಗತಿ ಅನ್ನೋದು ಸ್ವಲ್ಪ ಭಯ ಇರುತ್ತೆ. ಬಟ್ ಅವ್ರು ಏನೇ ಮಾಡಿದ್ರು ಖುಷಿನೇ ಅನಿಸುತ್ತೆ ಇವಾಗ. ಈ ಥರ ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳ ಜೊತೆ ನಾವು ಕೂಡ ಆಟ ಆಡಿಕೊಂಡು ಇದ್ದರೆ ಒಂಥರ ನಮಗೂ ಖುಷಿ ಅನಿಸುತ್ತೆ, ಅವ್ರಿಗೂ ಖುಷಿ ಅನಿಸುತ್ತೆ. ಟೈಮ್ ಕೊಡಬೇಕಲ್ಲ ಮಕ್ಕಳಿಗೆ. ಸೊ ಅದಕ್ಕೇ ಬೆಳಗ್ಗೆ ಎದ್ದು 1 ಅವರ್ 2 ಅವರ್ಸ್ ಆಡ್ಕೊಂಡಿರ್ತಾಳೆ. ನಾನು ನಾರ್ಮಲಾಗಿ ತಿನ್ನಿಸೋದು 9 ಗಂಟೆ 9:30 ಆಗುತ್ತೆ ಅವಳಿಗೆ ಊಟ ತಿನ್ನಿಸೋದು. ಈ ವಿಡಿಯೋ ಮಾಡಬೇಕಂದ್ರೆ ಬೆಳಗ್ಗೆ ಬೇಗ ಎದ್ಬಿಟ್ಟಿದ್ಲಲ್ಲ, ಅದಕ್ಕೆ ಅವಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಇನ್ನು ಟೈಮ್ ಇದೆ ಅಲ್ವಾ ನಾಷ್ಟ ಮಾಡ್ಕೊಡೋದಕ್ಕೆ ಅಂತ.
ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಪಾಪು ಊಟ ಮಾಡಿಸೋದ್ರ ಬಗ್ಗೆ. ಅದು ತುಂಬಾ ವ್ಯೂಸ್ ಹೋಯಿತು ಮತ್ತು ಫಾಲೋವರ್ಸ್ ಕೂಡ ಚೆನ್ನಾಗಿ ಬಂದರು. ಇನ್ಮೇಲೆ ಅದೇ ಥರ ಕಂಟೆಂಟ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ಹಾಕ್ತೀನಿ ಕೂಡ. ಜನ ಅದ್ರ ಬಗ್ಗೆ ಇಷ್ಟಪಡ್ತಿದ್ದಾರೆ ಅಂದರೆ ನಾವು ಅದರಲ್ಲಿ ಅದೇ ಥರ ಮಾಡಬೇಕಲ್ವ? ಸೊ ಅದಕ್ಕೇ ಇನ್ಸ್ಟಾಗ್ರಾಮಿಂದ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಲ್ವಾ, welcome to my YouTube channel ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಚೆನ್ನಾಗಿರೋ ಕಂಟೆಂಟ್ನ ಇನ್ಮೇಲೆ ಕೊಡ್ತೀನಿ. ಮತ್ತು ತುಂಬ ಜನ ಕೇಳ್ತಿದ್ರು ಕೂಡ ಪಾಪುದು ಊಟ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಂದರೆ ಫುಲ್ ಡೇ ಯಾವ ಥರ ತಿನ್ನಿಸ್ತೀರಾ, ವ್ಲಾಗ್ ಮಾಡಿ ಹಾಕಿ ಅಂತ ಹೇಳಿದ್ದೀರಾ. ಖಂಡಿತ ನಾನು ಆ ವ್ಲಾಗ್ನ ಹಾಕ್ತೀನಿ. ಮತ್ತು ಪಾಪುಗೆ ಯಾವ ಥರ ಎಲ್ಲ ಊಟ ಕೊಡ್ತಿದ್ದೀನಿ ಅಂತ ಕೇಳ್ತಿದ್ದೀರ ಅಲ್ವಾ, ಅವ್ರಿಗೆಲ್ಲ ಕೂಡ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ ನಮ್ಮ ರೊಟೀನ್ ಯಾವ ಥರ ಇರುತ್ತೆ ಮತ್ತು ಪಾಪುದು ಯಾವ ಥರ ಇರುತ್ತೆ ಅಂತ ಏನಾದರೂ ಒಂದು ಯೂಸ್ಫುಲ್ ಕಂಟೆಂಟ್ನ ಇನ್ಮೇಲೆ ಹಾಕ್ತೀನಿ ನೀವು ಕೇಳ್ದಂಗೆ. ಗೈಸ್, ಇನ್ನೊಂದೇನೆಂದರೆ ನಮ್ಮ ಪಾಪುದು ಈ ಬೆಡ್ಶೀಟ್ ಇದೆಯಲ್ಲ, ತುಂಬ ಎಮೋಷನ್ ಅವಳಿಗೆ. ಅಂದರೆ ಯಾವ ಥರ ಅಂದರೆ ಆ ಬೆಡ್ಶೀಟ್ ಇಲ್ಲ ಅಂದರೆ ಅವಳು ನಿದ್ದೆನೇ ಮಾಡಲ್ಲ. ಸೊ ಆ ಬೆಡ್ಶೀಟ್ ಕೊಟ್ಟಿದ್ದ ತಕ್ಷಣ ಅವಳು ಎಲ್ಲೇ ಇದ್ದರೂ ಏನೇ ಮಾಡ್ತಿದ್ರು ಕೂಡ ಮಲ್ಗಕ್ಕೆ ನೋಡ್ತಾಳೆ. ಯಾಕಂದರೆ ಅವಳು ಚಿಕ್ಕ ವಯಸ್ಸಿಂದ ಆ ಬೆಡ್ಶೀಟ್ ಅಂದಿದ ತಕ್ಷಣ ಅವಳಿಗೆ ಮಲಗಬೇಕು ಅನ್ನೋದು ಅವಳ ತಲೆಗೆ ಬರುತ್ತೆ. ಇನ್ನು ಒಂದು ಕಾಮಿಡಿ ಏನಂದರೆ, ಆ ಬೆಡ್ಶೀಟ್ನ ನಾನು ಒಣಗಾಗ ಕಂಬಿ ಮೇಲೆ ಹಾಕಿದ್ರು ಕೂಡ ನಾನು ಅವಳನ್ನ ಎತ್ಕೊಂಡು ಅಲ್ಲಿ ಹೋದ್ರೂ ಕೂಡ ಅಲ್ಲೂ ಕೂಡ ಮಲ್ಗಕ್ಕೆ ನೋಡ್ತಾಳೆ ಅವಳು. ಸೊ ಆ ಥರ ಅಟ್ಯಾಚ್ ಆಗಿದ್ದಾಳೆ ಆ ಬೆಡ್ಶೀಟ್ಗೆ. ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ಅವಳಿಗೆ. ಈಗಲೂ ನೋಡಿ ವಿಡಿಯೋದಲ್ಲಿ ಆ ಬೆಡ್ಶೀಟ್ ಕೊಟ್ಟಾಗ ಮಲ್ಕೊಂಡ್ಲು, ಅದನ್ನು ಕಿತ್ತು ಸೈಡ್ಗೆ ಇಟ್ಟಿದ ತಕ್ಷಣ ಅವಳ ಕೆಲಸನ ಅವಳು ನೋಡ್ಕೊಳ್ತಿದ್ದಾಳೆ. ಅಂದರೆ ಇವಾಗ ನೋಡಿ ಮತ್ತೆ ಟೀಪಾಯ್ ಮೇಲೆ ಹತ್ತೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ಇವಾಗ ನಾನು ಮತ್ತೆ ಅದನ್ನು ಕೊಟ್ಟಿದ ತಕ್ಷಣ ಮಲಗ್ತಾಳೆ. ಇದೇ ಥರ ಅವಳಿಗೆ ತುಂಬಾ ಇಷ್ಟ ಬೆಡ್ಶೀಟ್ ಅವಳಿಗೆ. ನಾನು ಎಲ್ಲೋದ್ರೂ ಕೂಡ ಆ ಬೆಡ್ಶೀಟ್ ಮಾತ್ರ ಮಿಸ್ ಮಾಡಲ್ಲ, ತಪ್ಪದೇ ಎತ್ಕೊಂಡು ಹೋಗ್ತೀನಿ. ಅಮ್ಮ ಮನೆಗೆ ಹೋದರೂ ಎತ್ಕೊಂಡು ಹೋಗ್ತೀನಿ, ಎಲ್ಲೇ ಹೋದರೂ ಕೂಡ ಅದನ್ನು ಮಾತ್ರ ಕ್ಯಾರಿ ಮಾಡ್ತೀನಿ. ಬೇರೆ ಏನಿಲ್ಲ ಅಂದರೂ ಪರವಾಗಿಲ್ಲ, ಅವಳಿಗೆ ಆ ಬೆಡ್ಶೀಟ್ ಒಂದು ಮಾತ್ರ ಇರಲೇಬೇಕು. ಇನ್ನು ಅವ್ರ ಅಪ್ಪ ಎದ್ರು, ಸೊ ಅವಾಗ ಎದ್ದಿದ ತಕ್ಷಣ ನೋಡಿ ಅವಳನ್ನ ಎತ್ಕೊಂಡು ಮುದ್ದಾಡೋದೇ ಒಂದು ಕೆಲಸ. ನಮ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಅಪ್ಪ ಅಮ್ಮನ ಕೆಲಸನೇ ಅದಲ್ವ, ಮಕ್ಕಳಿದ್ದಾರೆ ಚಿಕ್ಕ ಮಕ್ಕಳು ಅಂದರೆ ಅವ್ರು ಮುದ್ದಾಡೋದು ಫಸ್ಟ್ ಎದ್ದಿದ ತಕ್ಷಣ ಮಾಡೋ ಕೆಲಸ. ಇನ್ನು ಹೆಣ್ಮಗು ಇದೆ ಅಂದರೆ ಹೇಳ್ಬೇಕಾ, ಅಪ್ಪಂದ್ರಿಗೆ ತುಂಬಾ ಇಷ್ಟ. ಗಂಡು ಮಗು ಅಂದರೂ ಇಷ್ಟನೇ, ಬಟ್ ಹೆಣ್ಮಗು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಪ್ಪಂದ್ರಿಗಲ್ವಾ. ಇನ್ನು ಅವಳಿಗೆ 9 ಗಂಟೆಗಲ್ವಾ ಊಟ ಮಾಡಿಸೋದು ಅಂದ್ಬಿಟ್ಟು ಅವಳ ಜೊತೆ ಆಡ್ಕೊಂಡೇ ಇದ್ದೆ. ಯಾವಾಗೂ ಅದನ್ನೇ ಮಾಡೋದು. ಅವಳಿಗೆ ಊಟ ತಿನ್ನಿಸೋ ಟೈಮ್ಗೆ ಎಲ್ಲ ಕೆಲಸ ಬಿಟ್ಟು ನಾನು ಅವಳ ಜೊತೆ ಆಡಿಕೊಂಡು ಅವಳಿಗೆ ಏನು ಬೇಕೋ ಫಸ್ಟನ್ನ ತಿನ್ನಿಸೋದಾಗಿರ್ಬೋದು, ಫಸ್ಟ್ ಪ್ರಿಫರೆನ್ಸ್ ಅವಳಿಗೆ ಕೊಡ್ತೀನಿ. ಯಾಕಂದರೆ ಕೆಲಸ ಯಾವಾಗಿದ್ರೂ ಮಾಡ್ಕೋಬೋದು, ಮಕ್ಕಳಲ್ವ ಇಂಪಾರ್ಟೆಂಟು. ಇನ್ನೊಂದು ಕೆಲಸ ಮಾಡಿಲ್ಲ ಅಂದರೂ ಯಾರು ಕೇಳಬೇಕು ನಮ್ಮನ್ನ? ಇನ್ನು ನಮ್ಮ ಹಸ್ಬೆಂಡ ಅವ್ರ ಕೆಲಸನೇ ಮಾಡಬೇಡ ನೀನು, ಬೇಕಂದರೆ ನಾನು ಮಾಡ್ಕೊಡ್ತೀನಿ ಸಾಯಂಕಾಲ ಕೆಲಸದಿಂದ ಬಂದು ಅಂತಾರೆ. ಹಂಗಂತ ಯಾವಾಗೂ ಅವರೇ ಮಾಡಲಿ ಅಂತ ನಾನೇನು ಹಂಗೆ ಇಟ್ಟಿರಲ್ಲ. ಪಾಪುನ ಮಲಗಿಸ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊತೀನಿ. ಸಾಯಂಕಾಲವರೆಗೂ ಟೈಮ್ ಇರುತ್ತಲ್ವ, ಯಾವಾಗೂ ಒಂದು ಟೈಮಲ್ಲಿ ಕೆಲಸ ಎಲ್ಲ ಮಾಡ್ಕೊತೀನಿ. ಅಷ್ಟು ಕೆಲಸ ಏನಿರಲ್ಲ, ಇರೋದೇ ನಾವು 3 ಜನ ಅಲ್ವಾ, ಸ್ವಲ್ಪ ಸ್ವಲ್ಪ ಕೆಲಸ ಇರುತ್ತೆ. ಅದನ್ನು ಅವಳ ಜೊತೆ ಆಡ್ಕೊಂಡೇ ಮಾಡ್ಕೊತೀನಿ, ಇಲ್ಲ ಮಲಗಿದ್ದಾಗ ಮಾಡ್ಕೊತೀನಿ.
ಕೆಲಸ ಯಾವಾಗೂ ಇದ್ದಿದ್ದೇನೆ, ಎಷ್ಟು ಮಾಡಿದ್ರೂ ಮಾಡ್ತಾನೆ ಇರ್ತೀವಿ ನಾವು ಮನೇಲಿ. ಸೊ ಕೆಲಸನ ಸೈಡ್ಗೆ ಇಟ್ಬಿಟ್ಟು ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಕೊಟ್ಟರೆ ಅವ್ರಿಗೂ ಖುಷಿನೇ, ನಮಗೂ ಖುಷಿನೇ. ಇನ್ನು ಈ ವ್ಲಾಗಲ್ಲಿ ಕಂಟೆಂಟ್ ಬಗ್ಗೆ ಮಾತಾಡಿಲ್ಲ, ಜಾಸ್ತಿ ಸ್ಟೋರಿನೇ ಹೇಳ್ಬಿಟ್ಟಿದ್ದೀನಿ ನಾನು. ಸೊ ಕಂಟೆಂಟ್ನ ಒಂದೆರಡೇ ನಿಮಿಷದಲ್ಲಿ ಮುಗಿಸ್ಬೋದು, ಬಟ್ ಇಷ್ಟೆಲ್ಲ ಕತೆ ಹೊಡ್ಕೊಂಡಿದ್ದೀನಿ. ಸೊ ಏನಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಅವಳು ನೋಡಿ ನಮ್ಮನ್ನು ನಗಿಸ್ಕೊಂಡು ಆಟಾಡಿಸ್ಕೊಂಡು ಇದ್ಬಿಟ್ಟು ಆಮೇಲೆ ಅವಳ ಆಟನ ಶುರು ಮಾಡ್ತಾಳೆ. ಎಲ್ಲ ತೆಗೆದು ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿರ್ತಾಳೆ. ಅದನ್ನು ಆಮೇಲೆ ನಾನು ತೆಗ್ದಿಡಬೇಕು, ಅದು ಸೆಕೆಂಡರಿ. ಇನ್ನು ಆಟಾಡಿದಾದ್ಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಎತ್ಕೊಂಡು ಹೋಗ್ತೀನಿ ಬಿಸಿಲಿಗೆ. ಬಿಸಿಲಿಗಿಡೋದ್ರಿಂದ ಅವ್ರಿಗೆ ವಿಟಮಿನ್ ಡಿ ಕೂಡ ಸಿಗುತ್ತೆ ಮತ್ತು ತುಂಬ ಹೆಲ್ದಿಯಾಗಿರ್ತಾರೆ, ತುಂಬಾ ಒಳ್ಳೆಯದು ಕೂಡ. ನಾವು ನಾರ್ಮಲಾಗಿ ಬಿಸಿಲಿಗಿಡೋದ್ರಿಂದ ತುಂಬ ಒಳ್ಳೆಯದು ಬೆಳಗ್ಗೆ ಟೈಮು. ಇನ್ನು ಅಲ್ಲೇ 5-10 ನಿಮಿಷನ ಟೈಮ್ ಸ್ಪೆಂಡ್ ಮಾಡ್ತೀನಿ ಹೊರಗಡೆ ಬಿಸಿಲಿಗೆ. ಸೊ ನೋಡಿ, ಅಲ್ಲಿ ಕೂಡ ಕೆಳಗಡೆ ಬಿಡು ಅಂತ ನೋಡಿ ಈ ಥರ ಓಡೋದಕ್ಕೆ. ಇನ್ನು ಔಟ್ಸೈಡಿಂದ ಬಂದು ಒಳಗಡೆ ಬಿಡ್ತೀನಿ, ಅವಳನ್ನ ಆಟ ಆಡ್ಕೊಂಡಿರ್ತಾಳೆ. ನಾನು ಅವಳಿಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತೀನಿ. ನೋಡಿ, ಅವಾಗವಾಗ ನೋಡ್ತಾ ಇರಬೇಕು, ಬಂದು ಬಂದು ಎಲ್ಲ ಕಿತ್ತಾಕಿ ಮತ್ತು ಯಾವ ಮೂಲೆಯಲ್ಲಿ ಏನಿದೆ ಬಾಯಿಗೆ ಇಟ್ಕೊಳ್ಳೋದಕ್ಕೆ ಅಂತ ಹುಡುಕ್ತಾನೆ ಇರ್ತಾಳೆ. ಸೊ ಹುಷಾರಾಗಿ ನೋಡಿಕೊಂಡು ಹಾಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಏನಾದರೂ ಸ್ವಲ್ಪ ಗ್ಯಾಪ್ ಇದ್ದರೂ ನೋಡಿ ಈ ಥರ ನುಗ್ಗಿಕೊಂಡು ಹೋಗ್ತಾ ಇರ್ತಾಳೆ, ಅಲ್ಲೂ ಕೂಡ ಹುಷಾರಾಗಿ ನೋಡ್ಕೊಬೇಕು. ಅವಳಿಗೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು, ರವೆ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ನಾನು ಯಾವಾಗೂ ರವಾನೆ ಕೊಡೋದು ತುಂಬಾ ಒಳ್ಳೆಯದು. ಇದನ್ನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು, ಯಾವ ಥರ ಮಾಡೋದು ಅಂತ. ಅವಳಿಗೆ ತುಂಬಾ ಇಷ್ಟ. ನಾನು ಅದರಲ್ಲಿ ಉಪ್ಪು ಹಾಕಲ್ಲ, ಏನೂ ಹಾಕಲ್ಲ, ಬರೀ ರವೆ ಅಷ್ಟೇ. ತುಂಬಾ ಇಷ್ಟಪಡ್ತಾಳೆ, ಅದಕ್ಕೆ ನಾನು ಅದನ್ನೇ ಮಾಡಿಕೊಡ್ತೀನಿ. ಇನ್ನು ತಿಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ನಿದ್ದೆ ಮಾಡಿಬಿಡ್ತಾಳೆ. ಸೊ ಇದು ಬೆಳಗಿನ ರೊಟೀನ್ ಇದು ಇವಳಿಗೆ. ಬೆಳಗ್ಗೆ ಯಾವಾಗೂ ಹಿಂಗೆ ಮಾಡೋದು. ನೋಡಿ, ಆಲ್ರೆಡಿ ತಿಂದಿದ ತಕ್ಷಣ ಒಂದು 5 ನಿಮಿಷಕ್ಕೆ ಚೆನ್ನಾಗಿ ನಿದ್ದೆ ಬಂದುಬಿಡ್ತು ಅವಳಿಗೆ. ಇನ್ನು ಅವಾಗ ಮಲಗ್ಕೊಂಡ್ರೆ ಇನ್ನು 1 ಅವರ್ ಆದರೂ ನಿದ್ದೆ ಮಾಡ್ತಾಳೆ ತಿಂದಿದ್ದಾದ್ಮೇಲೆ. ಇನ್ನು ಅವಳ ಬೆಡ್ಶೀಟ್ನ ಅವಳು ಕೊಟ್ಟಿದ ತಕ್ಷಣ ಇನ್ನು ಅಷ್ಟೇ, ಮಲ್ಕೊಂಡು ನಿದ್ದೆ ಮಾಡಿಬಿಡ್ತಾಳೆ ಅವಳೊಬ್ಳೇನೆ. ನಾನೇನು ಮಲಗಿಸೋ ಅವಶ್ಯಕತೆನೇ ಇರಲ್ಲ. ಸೊ ಗೈಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈ ಥರ ಮುಂದೆ ಇನ್ನೂ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.